ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಎಸ್, ಫಸ್ಟ್ ಆಫ್ ಆಲ್ ಎಲ್ರಿಗೂ ಹ್ಯಾಪಿ ಶಿವರಾತ್ರಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿ ನಾವು ಹೇಗೆ ಸಿಂಪಲಾಗಿ ಶಿವರಾತ್ರಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ ಅಂತ ಹೇಳಿ ನಿಮ್ಮ ಜೊತೆ ಕೂಡ ಒಂದು ಸ್ಮಾಲ್ ಕ್ಲಿಪ್ಪಿಂಗ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹೋಪ್ ನಿಮ್ಮೆಲ್ರಿಗೂ ಇಷ್ಟ ಆಗತ್ತೆ ಅಂತ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ವಿಡಿಯೋನ ಎಂಡ್ವರೆಗೂ ನೋಡಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಜೊತೆಗೆ ಒಂದಷ್ಟು ರಾ ಕ್ಲಿಪ್ಪಿಂಗ್ ನಾನು ಕೂಡ ಹಾಗೆ ಶೇರ್ ಮಾಡ್ತೀನಿ. ಸೊ ನೋಡಿ, ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ.
ಸಿತವ
What is Shobhita Sitava? ಸ್ಕೂಲಲ್ಲಿ ಹೇಳ್ಕೊಡ್ತಾರ ಕಂದ? ಯಾವ ಥರ ಹೇಳ್ಕೊಡ್ತಾರೆ?
ಕಣ್ಣು ಮುಚ್ಕೊಂಡು ಹೇಳ್ತಾರಾ ಸ್ಕೂಲಲ್ಲಿ? ಹೆಂಗೆ? ಹೌದಾ?
Who told you like that?
You finished?
Ma'am told?
Yes. I stitched what?
No.
I stitched. I touched.
ಇಡು ದೇವ್ರಿಗೆ.
Huh?
ಬಟ್ಟೆ ಇಡು ದೇವ್ರಿಗೆ. ಅಲ್ಲ.
ಕಣ್ಣು ತೆಗ್ದತ್ತು, ಕಣ್ಣು ಬಾಯಿ ಕಿತ್ತಾಕೋ, ತಲೆ ಕಿತ್ತಾಕೋ.
ಆಯ್.
ಏಯ್.
ಕುಂಕುಮ ಇಡು.
ಹ?
ದೇವ್ರ ಕುಂಕುಮ ಇಡು. ಸಾಕ್ಬಿಡು. ದೇವರು ಆಮೇಲೆ ದೇವಸ್ಥಾನದಲ್ಲಿ ಕೂತ್ಕೊಂಡಾಗ ಬಂದು ಇಲ್ಲಿ ಬಂದ್ಬಿಡ್ತಾರೆ.
ಸೀತವ್ವ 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 ಸೀತವ್ವ.
ಅಮ್ಮ ಅಮ್ಮ, ತಲೆಗೆ ಹಾಕಿ.
ಹಣೆಗೆ ಹಾಕ್ಬೇಕಾ? You looking awesome.
I want orange color. I want orange color. Orange color.
ಏಯ್.
ಇಲ್ಲ, ಅಲ್ಲಿ ಬೋಟ. ಅಮ್ಮ, ಏನು ಬಿದ್ದಿತ್ತು ಅಲ್ಲಿ?
ಹಬ್ಬ ಅಂದಿದ್ದ ಕೂಡಲೇ ನಮಗೆ ಮೈಂಡ್ ಬರೋದು ಫಸ್ಟಿಗೆ ದೇವ್ರ ಪೂಜೆ ಮಾಡಬೇಕು ಅಂತೇಳಿ. ಸೊ that ನಾನು ಅಷ್ಟೇ ದೇವ್ರ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನನ್ನ ಮಗನ ಹತ್ರ ಕೂಡ ಮಾತಾಡಿಕೊಂಡು ದೇವ್ರ ಫೋಟೋ ಎಲ್ಲ ಒರೆಸ್ಕೊಂಡು ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ರೆಡಿ ಮಾಡಿಕೊಂಡೆ. ಇವಾಗ ದೇವ್ರ ಫೋಟೋಗಳಿಗೆಲ್ಲ ಹೂವು ಇಟ್ಕೊಂಡು ಕಂಪ್ಲೀಟಾಗಿ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು ಬಿಡೋಣ ಅಂಥೇಳಿ ಎಲೆ ಅಡಿಕೆ ಬಾಳೆಹಣ್ಣು ಎಲ್ಲ ಇಟ್ಟು ರೆಡಿ ಮಾಡಿ ಬಂದೆ. ಸೊ ಪೆಂಡಿಂಗ್ ಇದ್ದಿದ್ದು ನೈವೇದ್ಯಕ್ಕೆ ಏನಾದರೂ ಇಡೋದೊಂದೇ. ನಾನು ಆಗಲೇ ಆಲ್ರೆಡಿ ಪ್ಲ್ಯಾನ್ ಮಾಡಿಕೊಂಡು ಸಬ್ಬಕ್ಕಿ ಪಾಯಸ ಮಾಡೋಣ ಇವತ್ತು ಅಂಥೇಳಿ ಸಬ್ಬಕ್ಕಿನ ಒಂದು 2 ಅವರ್ ಮುಂಚೆನೇ ನೆನೆಸಿ ಇಟ್ಕೊಂಡಿದ್ದೆ.
ತೊಳೆದು ನೆನೆಸಿ ಇವಾಗ ಅದನ್ನು ಒಂದು ಜಾಲರಿನಲ್ಲಿ ಸೋಸಿ ಕೂಡ ಇಟ್ಕೊಂಡಿದ್ದೆ. ಇವಾಗ ಕ್ವಿಕ್ಕಾಗಿ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಕಿಚನಿಗೆ ಬಂದೆ. ಆ್ಯಂಡ್ ಇವಾಗ ಒಂದು ಪ್ಯಾನ್ನ ಇಟ್ಕೊಂಡು ಅದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ನಾನು ಆಲ್ರೆಡಿ ಡ್ರೈ ಫ್ರೂಟ್ಸ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಇದೆಲ್ಲ ಹಾಕ್ಕೊಂಡು ಗೋಲ್ಡನ್ ಫ್ರೈ ಆಗೋವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಅದಾದಮೇಲೆ ಇದನ್ನೆಲ್ಲ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಸಬ್ಬಕ್ಕಿ ಏನು ನಾನು ನೆನೆಸಿ ಇಟ್ಕೊಂಡಿದ್ದೆ ಅದನ್ನು ಇದೇ ಪ್ಯಾನಲ್ಲಿ ತುಪ್ಪ ಉಳ್ಕೊಂಡಿರತ್ತೆ ಅಲ್ವಾ, ಅದರಲ್ಲೇ ಫ್ರೈ ಮಾಡಬೇಕಾಗತ್ತೆ. Because ಇದು ಎಣ್ಣೆನಲ್ಲೇ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಬಿಡಿ ಬಿಡಿಯಾಗಿರುತ್ತೆ ಪಾಯಸ ಆದಮೇಲೂ ಅಷ್ಟೇ ಇದು. ಹಾಗಾಗಿ ಇವಾಗ ನಾನು ಅದನ್ನು ಹಾಕ್ಕೊಂಡು ಚೆನ್ನಾಗಿ ಎಣ್ಣೆನ ತುಪ್ಪದಲ್ಲೇ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನನಗೆ ಸ್ವಲ್ಪ ಏನು ಶಾವಿಗೆ ಬೇಕು ಅಂತ ಅನ್ನಿಸ್ತು, ಜೊತೆಗೆ ಸ್ವಲ್ಪ ಶಾವಿಗೆ ಕೂಡ ಹಾಕ್ಕೊಂಡು ನಾನು ಫ್ರೈ ಮಾಡಿಕೊಂಡೆ. ಇವಾಗ ಸ್ವಲ್ಪ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ನೀಟಾಗಿ ಅದನ್ನು ಹುರ್ಕೊಳ್ತಾ ಇದ್ದೀನಿ. ಒಂದೊಂದು ಬಿಡಿ ಬಿಡಿ ಆಗಬೇಕು, ಅದನ್ನು ಆ ಥರ ಹುರ್ಕೊಳ್ಬೇಕಾಗತ್ತೆ. Because ಅದು ಪಾಯಸ ಆದಮೇಲೂ ಬಿಡಿ ಬಿಡಿಯಾಗಿರುತ್ತೆ, ತಿನ್ನೋಕೆ ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ. ಆ್ಯಂಡ್ ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾನು ಸ್ವಲ್ಪ ಹೇಳಿದೆ ಅಲ್ವಾ ಆವಾಗಲೇ, ಹಾಗೆ ಸ್ವಲ್ಪ ಶಾವಿಗೆ ಕೂಡ ಆ್ಯಡ್ ಮಾಡಿಕೊಂಡೆ. ಪಕ್ಕದಲ್ಲಿ ಆಲ್ರೆಡಿ ಹಾಲನ್ನ ಕಾಯಕ್ಕಿಟ್ಟಿದ್ದೆ. ಸೊ ಇವಾಗ ಅದೆರಡು ಫ್ರೈ ಆದಮೇಲೆ ನಾನು ಹಾಲನ್ನ ಹಾಕ್ಕೊಂಡು ಚೆನ್ನಾಗಿ ಹಾಲಲ್ಲೇ ಅದೆರಡು ಬೇಯ್ಕೊಳ್ಬೇಕಾಗತ್ತೆ. ಒಂದು 90% ಹಾಲಲ್ಲೇ ಶಾವಿಗೆ ಮತ್ತು ಸಬ್ಬಕ್ಕಿ ಎರಡು ಬೇಯಬೇಕು. ಅದಾದಮೇಲೆ ಲಾಸ್ಟಲ್ಲಿ ಸಕ್ಕರೆನ ಹಾಕ್ಕೊಳ್ಬೇಕಾಗತ್ತೆ, ಟೇಸ್ಟಿಗೆ ಹೆಂಗೆ ಬೇಕೋ ಆ ಥರ. ಆ್ಯಂಡ್ ಇವಾಗ ನಾನು ಕೂಡ ಸಕ್ಕರೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಟ್ಟೆ ಸಕ್ಕರೆ ಕರ್ಗೋವರೆಗೂ. ಅದಾದಮೇಲೆ ಒಂದೆರಡು ಏಲಕ್ಕಿನ ನಾನು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಇವಾಗ ಏಲಕ್ಕಿ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಫೈನಲಿ ಏಲಕ್ಕಿನ ಆ್ಯಡ್ ಮಾಡಿ ಮಿಕ್ಸ್ ಆದಮೇಲೆ ಡ್ರೈ ಫ್ರೂಟ್ಸ್ ಎಲ್ಲ ಏನು ಫ್ರೈ ಮಾಡಿ ಇಟ್ಕೊಂಡಿದ್ವಿ ಅದನ್ನು ಕೂಡ ಹಾಕಿ ಫೈನಲಿ ನಾನು ಒಂದು ಎಕ್ಸ್ಟ್ರಾ ಒಂದೆರಡು ಟೇಬಲ್ ಸ್ಪೂನ್ ತುಪ್ಪ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳಿ. ಇದಕ್ಕೆ ಬಾದಾಮಿ ಪೌಡರ್ ಬರುತ್ತಲ್ಲ, ಒಂದು 5 ರೂಪಾಯಿ ಪ್ಯಾಕೆಟು, ಆ ಥರ ಬಾದಾಮಿ ಪೌಡರ್ ಕೂಡ ಆ್ಯಡ್ ಮಾಡಿಕೊಂಡ್ರೆ ಅದು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ನಮ್ಮನೇಲಿ ಬಾದಾಮಿ ಪೌಡರ್ ಖಾಲಿಯಾಗಿತ್ತು, ನಾನು ಹಾಗಾಗಿ ಹಾಗೆ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗ ಫೈನಲಿ ಪಾಯಸ ಅಂತೂ ರೆಡಿ ಆಯಿತು. ಈಗ ನೈವೇದ್ಯಕ್ಕೆ ಇಟ್ಬಿಟ್ಟು ಪೂಜೆ ಮಾಡೋದು ಒಂದು ಬಾಕಿ ಇವಾಗ. ಸೊ that ನಾನು ಇವಾಗ ನೈವೇದ್ಯಕ್ಕೆ ಇಡೋಕ್ಕೆ ಅಂತ ಹೇಳ್ಬಿಟ್ಟು ಒಂದು ಬೌಲ್ಗೆ ಪಾಯಸನ ಹಾಕ್ಕೊಳ್ತಾ ಇದ್ದೀನಿ. ಸೊ ನೀವೆಲ್ಲರೂ ಏನು ಮಾಡಿದ್ರಿ ಹಬ್ಬದ ಸ್ಪೆಷಲು ಅಂತ ಹೇಳ್ಬಿಟ್ಟು ನಂಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಹತ್ರ ಬನ್ನ, ಹತ್ರ ಬಾ. ಕೊಡು ಕೊಡಿಲೇ. ನೋಡ.
ಬಿಲ್ಡಪ್ಪು ಅನ್ಕೊಂಡಿದ್ದೀನಿ. ಬೆಣ್ಣೆಗಾಯ್ತು ಬೇಡ, ಇಟ್ಕೊಂಡಿದ್ದೀನಿ ಗೊತ್ತಾ?
ಕಲ.
ಎಲ್ರಿಗೂ ನಮಸ್ಕಾರ ಅಂತೆ.
ಗಲ.
ಸೊ ನಮ್ಮದು ನೋಡಿದ್ರಲ್ವಾ, ಹಬ್ಬ ಎಲ್ಲ ಆಯಿತು.
ಅದು
ನೀವೆಲ್ಲರೂ ಹೇಗೆ ಹಬ್ಬ ಮಾಡಿದ್ರಿ ಅಂತ ಹೇಳ್ಬಿಟ್ಟು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಎಲ್ರಿಗೂ ಹ್ಯಾಪಿ ಶಿವರಾತ್ರಿ ಹೇಳು.
ಹಾಗೆ
ಶಿವರಾತ್ರಿ ಹಬ್ಬದ
ಶಿವರಾತ್ರಿ ಹಬ್ಬದ ಶುಭಾಶಯಗಳು.
ಶುಭಾಶಯಗಳು. <laughs> ಎಸ್, ಇವತ್ತು ನಾನು ಸಿಂಪಲಾಗಿ
ಇವತ್ತು ಬೈಕ್ ತಗೊಂಡ್ ಬರ್ತಿದ್ದೀವಿ.
ದೇವ್ರ ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ಪಾಯಸ ಮಾತ್ರ ಮಾಡಿದ್ದೆ. ಆ್ಯಸ್ ಯೂಶುವಲ್ ಮಾಮೂಲಿ ಅಡುಗೆ. ನಾವು ಉಪವಾಸ ಎಲ್ಲ ಏನಿಲ್ಲ ನಮ್ಮ ಮನೆಯಲ್ಲಿ. ಸೊ ಹೀಗಾಯಿತು ನಮ್ಮದು ಹಬ್ಬ. ಏನೋ ಸ್ವೀಟ್ ಆ್ಯಂಡ್ ಶಾರ್ಟಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ please like, share and comment. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಸಿ ಸ್ವಲ್ಪ ಇದು ನಂದು ಸ್ಯಾರಿ.
ನಂದು ಸಾರಿ.
ನಿಂದು ಕುರ್ತಾ.
ನಿಂದು ಗೊತ್ತಾ?
ಸೇ ಹಾಯ್ ಹೇಳೋ.
ಹಾಯ್.
ವಿಶ್ ಮಾಡು.
ಹ್ಯಾಪಿ ಶಿವರಾತ್ರಿ.
ಬಾಯಲ್ಲಿ ನೀನು ಕಾಣಿಸ್ತೀಯ, ಬಾಯಲ್ಲಿ ಒಂದ್ ನಿಮಿಷ ಬಾ.
ಕೂತು ಹೇಳೋಣ ಒಟ್ಟಿಗೆ.
ಹಾಂ, happy
Happy
Abi
Shivaratri.
Shivaratri. Okay, ನೀನೇ.
Abi Shivaratri.
Yes, ಇಲ್ಲ ಇಲ್ಲ, ಬೇಡ.
Next part. Next bye. Happy Shivaratri.
Happy Shivaratri. So ಅಷ್ಟೇ ಇವತ್ತಿನ ಒಂದು ಪುಟಾಣಿ ಏನೋ ಫೆಸ್ಟಿವಲ್ ವ್ಲಾಗ್. I hope ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ.
ನಾನು ನಾನು ಪುಟಾಣಿ.
ಹೇಳು. ಓಕೆ, ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ವ್ಲಾಗ್ನಲ್ಲಿ. ಸೊ ಅಲ್ಲಿವರೆಗೂ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಎಲ್ರಿಗೂ thank you so much. ಬರಲ್ಲ, bye, thanks for watching, bye.